ಧ್ಯಾನವೆಂದರೇನು ಎಂದು ನಿಮಗೆ ಹೇಳಬೇಕಾಗಿಲ್ಲ. ನಿಮಗೂ ಕೂಡ ಇದು ಪ್ರಿಯವಾದ ಕಾರ್ಯವಲ್ಲವೇ ಶಿವ?
ಧ್ಯಾನವೆಂದರೆ ನನಗೆ ಬಹಳ ಪ್ರೀತಿ. ಆದರೆ ನಾನು ಕಣ್ಮುಚ್ಚಿ ಕುಳಿತಿರುತ್ತೇನೆ ಅಷ್ಟೆ. ಅದಕ್ಕೆ ಒಂದು ರೀತಿ ಇದೆ ಎಂದು ನೀನೇ ಹೇಳ್ತೀಯಲ್ಲ ಗಿರಿಜೆ.
ಹೌದು, ಆ ರೀತಿಯನ್ನು ನಾನು ಹೇಳುತ್ತೇನೆ. ಧ್ಯಾನವೆಂದರೆ ಏಕಾಗ್ರತೆ. ಕಣ್ಮುಚ್ಚಿ ಕುಳಿತಾಗ ಸುತ್ತಲಿನ ಯಾವ ಸಮಸ್ಯೆಯೂ ಯಾವ ಶಬ್ದವೂ ನಮ್ಮನ್ನು ಬಾಧಿಸಬಾರದು, ನಮ್ಮ ಗಮನವನ್ನು ಸೆಳೆಯಬಾರದು. ನಮ್ಮೊಳಗೆ ಇನ್ನೊಂದು ಬೇರೆಯದೇ ಲೋಕವಿದೆ. ನಮ್ಮ ಪ್ರಯಾಣ ಆ ಲೋಕಕ್ಕೆ. ಆ ಲೋಕದಲ್ಲಿ ನಾವೊಬ್ಬರೇ, ನಮ್ಮದೇ ಬೇರೆ ಬೇರೆ ರೂಪಗಳು. ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳುವುದೇ ಧ್ಯಾನ.